ಸ್ನೇಹಿತರೆ, ಸರಳಜೀವಿ ಜಿ ನಾಯಕ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಭಗವಾನ್ ಶ್ರೀರಾಮನ ಜನ್ಮಸ್ಥಳವಾದ ಅಯೋಧ್ಯೆಯಲ್ಲಿ ಭವ್ಯವಾದ ರಾಮ ಮಂದಿರ ನಿರ್ಮಾಣವಾಗಿದೆ. ಭಗವಾನ್ ಶ್ರೀರಾಮ ಹಿಂದೂಗಳ ಆರಾಧ್ಯ ದೈವ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಭಗವಾನ್ ಶ್ರೀರಾಮನು ತ್ರೇತಾಯುಗದಲ್ಲಿ ಅಯೋಧ್ಯೆಯಲ್ಲಿ ಜನಿಸಿದ್ದ. ಶ್ರೀರಾಮನನ್ನು ವಿಷ್ಣುವಿನ ಏಳನೇ ಅವತಾರವೆಂದು ಪರಿಗಣಿಸಲಾಗಿದೆ. ಶ್ರೀರಾಮನ ಅನೇಕ ಕಥೆಗಳು ನಮಗೆ ಗೊತ್ತಿದೆ, ಆದರೆ ರಾಮನ ವಂಶಸ್ಥರ ಬಗ್ಗೆ ಗೊತ್ತಿರುವುದಿಲ್ಲ. ಶ್ರೀರಾಮನ ವಂಶಸ್ಥರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಈ ವಿಡಿಯೋದಲ್ಲಿ ಇದೆ ನೋಡಿ. ಸ್ನೇಹಿತರೆ, ಭಗವಾನ್ ಶ್ರೀರಾಮನು ಸೂರ್ಯವಂಶದಲ್ಲಿ ಜನಿಸಿದವನೆಂದು ಹೇಳಲಾಗುತ್ತದೆ. ಮಾರೀಚಿಯು ಬ್ರಹ್ಮನಿಗೆ ಜನಿಸಿದನು ಮತ್ತು ಮಾರೀಚಿಯ ಮಗ ಕಶ್ಯಪ. ಇದಾದ ನಂತರ ಕಶ್ಯಪನ ಮಗ ವಿವಸ್ವಾನ್. ವಿವಸ್ವಾನ್ ಹುಟ್ಟಿದಾಗ ಸೂರ್ಯವಂಶವು ಪ್ರಾರಂಭವಾಯಿತು ಎಂದು ಹೇಳಲಾಗುತ್ತದೆ. ವಿವಸ್ವಾನ್ಗೆ ವೈವಸ್ವತ್ ಮನು ಎಂಬ ಮಗನಿದ್ದನು. ವೈವಸ್ವತ್ ಮನುವಿಗೆ 10 ಗಂಡು ಮಕ್ಕಳಿದ್ದರು. ಭಗವಾನ್ ಶ್ರೀರಾಮನು ವೈವಸ್ವತ್ ಮನುವಿನ ಎರಡನೆಯ ಮಗನಾದ ಇಕ್ಷ್ವಾಕು ಕುಲದಲ್ಲಿ ಜನಿಸಿದನು. ಜೈನ ಧರ್ಮದ ತೀರ್ಥಂಕರ ನಿಮಿ ಕೂಡ ಈ ಕುಲದಲ್ಲಿ ಜನಿಸಿದನೆಂದು ಹೇಳಲಾಗುತ್ತದೆ. ಇಕ್ಷ್ವಾಕುವಿನಿಂದ ಸೂರ್ಯವಂಶವು ಬೆಳೆಯುತ್ತಲೇ ಇತ್ತು. ಇಕ್ಷ್ವಾಕು ವಂಶದಲ್ಲಿ ವಿಕ್ಷುಕಿ, ನಿಮಿ ಮತ್ತು ದಂಡಕ ಸೇರಿದಂತೆ ಅನೇಕ ಪುತ್ರರು ಜನಿಸಿದರು. ಕಾಲಾನಂತರದಲ್ಲಿ ಈ ವಂಶವು ಕ್ರಮೇಣ ಮುಂದಕ್ಕೆ ಸಾಗಿತು. ಇದರಲ್ಲಿ ಹರಿಶ್ಚಂದ್ರ, ರೋಹಿತ್, ರುಷ್, ಬಹು ಮತ್ತು ಸಾಗರ್ ಸಹ ಜನಿಸಿದರು. ಇಕ್ಷ್ವಾಕುವಿನ ಕಾಲದಲ್ಲಿ ಅಯೋಧ್ಯ ನಗರವನ್ನು ಸ್ಥಾಪಿಸಲಾಗಿದೆ. ಇಕ್ಷ್ವಾಕು ಕೌಶಲ್ಯನು ಅಯೋಧ್ಯೆ ಎಂದು ಕರೆಯಲ್ಪಡುವ ಸಾಕೇತ್ ರಾಜಧಾನಿಯಾಗಿದ್ದ ದೇಶದ ರಾಜನಾಗಿದ್ದನು. ಸ್ನೇಹಿತರೆ, ಇಕ್ಷ್ವಾಕುವಿನ ಮಗ ಕುಕ್ಷಿ, ಕುಕ್ಷಿಯ ಮಗ ವಿಕುಕ್ಷಿ, ವಿಕುಕ್ಷಿಯ ಮಗ ಬಾಣ, ಬಾಣನ ಮಗ ಅನರಣ್ಯ, ಅನರಣ್ಯದಿಂದ ಪೃಥು, ಪೃಥುವಿನಿಂದ ತ್ರಿಶಂಕು ಹುಟ್ಟಿದ ಕಾಲದೊಂದಿಗೆ ಇದು ಮುಂದುವರಿಯಿತು. ತ್ರಿಶಂಕುವಿನ ಮಗ ದುಂದುಮಾರ್, ದುಂದುಮಾರನ ಮಗನ ಹೆಸರು ಯುವನಾಶ್ವ, ಯುವನಾಶ್ವನ ಮಗ ಮಾಂಧಾತ ಮತ್ತು ಮಾಂಧಾತದಿಂದ ಸುಸಂಧಿ ಜನಿಸಿದರು. ಸುಸಂಧಿಗೆ ಇಬ್ಬರು ಮಕ್ಕಳಿದ್ದರು, ಧ್ರುವಸಂಧಿ ಮತ್ತು ಪ್ರಸೇನಜಿತ್. ಧ್ರುವಸಂಧಿಯ ಮಗ ಭರತ. ಮಗ ಅಸಿಜಿತ್ ಜನಿಸಿದ ನಂತರ ಅಸಿಜಿತ್ನ ಮಗ ಸಾಗರ್ ಜನಿಸಿದರು. ಸಾಗರ್ ಅಯೋಧ್ಯೆಯ ಸೂರ್ಯವಂಶಿ ರಾಜವಂಶದ ಪ್ರಬಲ ರಾಜ. ಅಸ್ಮಾನ್ಗೆ ಅಂಶುಮಾನ್ ಎಂಬ ಮಗನಿದ್ದನು. ನಂತರ ಅಂಶುಮಾನ್ಗೆ ದಿಲೀಪ್ ಎಂಬ ಮಗನಿದ್ದನು. ದಿಲೀಪನ ಮಗ ಭಗೀರಥ. ಅವನು ಕಠಿಣ ತಪಸ್ಸಿನ ಸಹಾಯದಿಂದ ಗಂಗಾಮಾತೆಯನ್ನು ಭೂಮಿಗೆ ತರಿಸುವಲ್ಲಿ ಯಶಸ್ವಿಯಾದನು. ಭಗೀರಥನ ಮಗ ಕಾಕುತ್ಸು ಮತ್ತು ಕಾಕುತ್ಸುವಿನ ಮಗ ರಘು.
ರಘುವಿನ ಜನನದ ನಂತರ ಈ ರಾಜವಂಶಕ್ಕೆ ರಘುವಂಶ ಎಂದು ಹೆಸರಿಡಲಾಯಿತು. ಏಕೆಂದರೆ ರಘುವು ತುಂಬಾ ಪರಾಕ್ರಮಶಾಲಿ ಮತ್ತು ಶಕ್ತಿಯುತ ರಾಜನಾಗಿದ್ದನು. ನಂತರ ನಭಾಗ್ ಜನಿಸಿದರು. ನಭಾಗ್ನ ಅವನ ಮಗ ಅಜ, ಅಜನಿಗೆ ದಶರಥ ಎಂಬ ಮಗನಿದ್ದನು. ದಶರಥನು ಅಯೋಧ್ಯೆಯ ರಾಜನಾದನು. ದಶರಥನಿಗೆ ನಾಲ್ಕು ಗಂಡು ಮಕ್ಕಳು ಜನಿಸಿದರು: ಭಗವಾನ್ ಶ್ರೀರಾಮ, ಭರತ, ಲಕ್ಷ್ಮಣ ಮತ್ತು ಶತ್ರುಘ್ನ. ಹೀಗೆ ಬ್ರಹ್ಮಾಜಿಯವರ 67 ತಲೆಮಾರುಗಳಲ್ಲಿ ಭಗವಾನ್ ಶ್ರೀರಾಮನು ಜನಿಸಿದನು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿಯವರೆಗೂ ನೋಡ್ತಾ ಇರಿ ಸರಳ ಜೀವಿ ಚಿ ನಾಯಕ್ ಯೂಟ್ಯೂಬ್ ಚಾನೆಲ್. ಎಲ್ಲರಿಗೂ ಧನ್ಯವಾದಗಳು.